ಹಲೋ,
ರಾಜೇ, ಏನವ ಸಮಾಚಾರ?
ಹೇಳಿ ಮೇಡಮ್. ಅಲ್ಲ ಮೇಡಮ್, ನಾನು ಇಷ್ಟೇ ಕೇಳ್ತಿರೋದು, ನಾನು ಏನು ಕೇಳ್ತಿಲ್ಲ.
ನನ್ಗೆ ಏನು ವಿಷಯ ಗೊತ್ತಿಲ್ಲ.
ಏನು ವಿಷಯ ಇಲ್ಲ. ನಾನು ಲಕ್ಷದ ಈಗ 1 ಲಕ್ಷ ಲೋನ್ ತಗೊಂಡಾಗಿಂದ ನಾನು 1,35,000 ರೂಪಾಯಿ ದುಡ್ಡು ಕಟ್ಟಿದೀನಿ.
SP ಅಂತೆ. ತಡಿ ತಡಿ, ನಾನು ಹೇಳ್ತೀನಿ, ತಡಿ, ನಾನು ಹೇಳ್ತೀನಿ.
ಹಾ ಹಾ
ನಾನು ಆಫೀಸ್ಗೆ ಇಂಡೆಂಟ್ ಎಲ್ಲ ಕೊಡಕ್ಕೆ ಅಂತ ಹೋಗಿದ್ದೆ, ಸ್ವಲ್ಪ ಇಸ್ಕೊ ಬರಕ್ಕೆ ಅಂತ.
ಹಾ
SP ಅಂತೆ ಅಂತದ್ದು ಎಲ್ಲವ ಕೆಲಸ ಮಾಡಿದ್ದೀನೋ ಅಗ್ರಬಚಳಿ SP SP ಅಂತ ಅಂತ ಇದ್ರು.
ಹಾ ಹೇಳಿ ಈಗ ಬಾ.
ಯಾರು ಯಾರು ಅಂತ ಅಂತ ಇದೆ, ರಾಜೇಶ್ವರಿ ಅಂತ ಮಾತಾಡ್ತಾ ಇದ್ರು.
ಹಾ ಹಾ
ನನಗೆ ರಾಜೇಶ್ವರಿ ಬಿಟ್ಬಿಟ್ಟವಳಲ್ಲ, ನಾ ಮತ್ತೆ ನಾನೇ ಸೇರ್ಸಕ್ಕೆ ಅಂತ ಇದ್ ಮಾಡ್ತಾ ಇದ್ದೆ, ಯಾರು ಹಿಂಗ್ ಮಾತಾಡ್ತಾರಲ್ಲ ಅಂತ, SP ನೇ ಕಟ್ಟಿಲ್ವಂತೆ, SP ನೇ ಕಟ್ಟಿಲ್ವಂತೆ ಅಂತ ಮಾತಾಡ್ತಾ ಇದ್ರು.
ಹಾ ಹಾ
ಆಮೇಲೆ ಮ್ಯಾಟ್ರ್ ಯಾರೋ ಕೇಳಿದ್ಕೆ ಈಗ ಹಿಂಗೆಲ್ಲ ಅಂತ. ಅದು ಏನ್ ಸಮಸ್ಯೆ ರಾಜೇ?
ಮೇಡಮ್, ಈಗ 1 ಲಕ್ಷ ಲೋನ್ ತಗೊಂಡೆ. ಲೋನ್ ತಗೊಂಡ್ರೆ ಇನ್ಸೂರೆನ್ಸ್ ಮಾಡಿಸ್ಲೇಬೇಕು ಅಂತ ಮಾಡ್ಸಿದ್ರು LICದ.
ಹ್ಮ್, LICದ ನೆಕ್ಸ್ಟ್ 2 ಲಕ್ಷ ಕೇಳ್ತೀಯಲ್ಲ, ಅದಕ್ಕೆ ಮಾಡ್ತಾರೆ. ಹ್ಮ್ ಸರಿ ಹೇಳು.
ಬೇಡ, ನಾನ್ ಲೋನ್ ಕೇಳಕ್ಕೆಲ್ಲ ಸಂಘನೇ ಹೊಂಟೋಯ್ತೈತೆ, ಬೇಡ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಲೋನ್ ತಗೊಂಡಾಗಿಂದ 1,35,000 ರೂಪಾಯಿ ದುಡ್ಡು ಕಟ್ಟಿದೀನಿ, ಲೆಕ್ಕ ಹಾಕಿದೀನಿ.
ಹ್ಮ್
ನನ್ಗೆ 1 ರೂಪಾಯಿನೂ ರೆಸಿಪ್ಟ್ ಇಲ್ಲ. ಇಷ್ಟು ಕಟ್ಟಾಗೈತೆ, ಇಷ್ಟು ಕಟ್ಟೈತೆ, ಇಷ್ಟು ಕಟ್ಟಾಗೈತೆ ಅಂತ ನನಗ್ ಬೇಡವಾ?
ಹ್ಮ್ ಸ್ಟೇಟ್ಮೆಂಟ್ ಅಲ್ಲೇ ಗೊತ್ತಾಗುತ್ತಲ್ಲ ರಾಜಿ ನೀನು.
ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳ್ತಿದ್ದೀನಿ.
ಅಲ್ಲ, ಬುಕ್ಕಲ್ಲೇ ಇರ್ತದಲ್ಲ.
ಇವ್ರ ಸ್ಟೇಟ್ಮೆಂಟ್ ಬೇಡ, ಇವ್ರ ಬುಕ್ಕು ಇವ್ರ ಸ್ಟೇಟ್ಮೆಂಟ್ ಬೇಡ ನನ್ಗೆ. ಇದು ಕರ್ನಾಟಕ ಬ್ಯಾಂಕ್ ಅವ್ರು ಲೋನ್ ಕೊಟ್ಟಿರೋದಂತೆ, ಕರ್ನಾಟಕ ಬ್ಯಾಂಕ್ ಒಂದು ನನ್ಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳ್ತಿದ್ದೀನಿ.
ಹಾ ಹಾ
ಈಗ ನಂದು ಉಳಿತಾಯ ಕಟ್ತಾವ್ರೆ ಅಲ್ವಾ, ಗ್ರೂಪ್ ಕೊಡಿ, ಗ್ರೂಪ್ ಒಂದೇ ಕೊಡಿ.
ಏ ಅದು ಗ್ರೂಪ್ ಮೇಲೆ ನೀನ್ ದಡ್ಡಿದಾರ ಹೆಂಗ್ ಹೇಳ್ತೀಯ? ಗ್ರೂಪ್ ಮೇಲೆ ಬುಕ್ಕಲ್ಲೇ ಐತಲ್ಲ ರಾಜಿ, ಬುಕ್ಕಲ್ಲೇ ಇರ್ತದಲ್ಲ, ಬುಕ್ಕಲ್ಲೇ ಸ್ಟೇಟ್ಮೆಂಟ್ ಇರ್ತದಲ್ಲ.
ಹಾ, ಈಗ ಸಾಲ ಕೊಟ್ಟಿರೋರು ಯಾರು ಮೇಡಮ್?
ಸಾಲ ಕೊಡ್ತಾರೆ ಕರ್ನಾಟಕ ಬ್ಯಾಂಕ್ ಆದ್ರೂನು ಒಬ್ರಿಗೆ ಪರ್ಸನಲ್ ಆಗಿ ಇಂಡಿವಿಜುವಲ್, ಅದು CC ಖಾತೆ ಕಣವ. ನಿನ್ಗೆ ನೀನ್ ಹೆಂಗ್ ಮಾಹಿತಿ ಕೊಡ್ತೀಯ ಮತ್ತೆ ಸಂಘದಲ್ಲಿ?
ಹಾ, ನನ್ಗೇನು ಹೇಳ್ಕೊಟ್ಟೆ ಇಲ್ವಾ?
ಆಮೇಲೆ ನಾನು ಸಾರ್ ಅವಳು ನಾನೇ ಸರ್ ಸೇರ್ಸಿದ್ದು ಸಂಘ, ನಾನೇ ಸೇರ್ಸಿದ್ದು ಸರ್ SP ಅಂತ ಇದ್ದೆ.
ನನ್ಗೇನು ಹೇಳಕ್ ಗೊತ್ತಿಲ್ಲ. ಹೋಗಿ ಹಿಂಗ್ ಫಾರಂ ತುಂಬಿ ಹಿಂಗೆ ಲೋನ್ ಬರ್ಸಿ ಕಲೆಕ್ಷನ್ ಮಾಡಿ ಅಂತಾನೆ ನನ್ಗೆ ಅಷ್ಟೇ ಹೇಳ್ಕೊಟ್ಟಿದ್ದು.
ಹ್ಮ್ ಹ್ಮ್
ನನ್ಗಿನ್ನೇನೆ ಅವ್ರು ಆ ತಲೆ ಬುಡ ಎಲ್ಲ ನನ್ಗೆ ಹೇಳಾರ?
ಹ್ಮ್ ನಾನ್ ಅದಕ್ಕೆ sir ಅವ್ರು ನನ್ ಕಡೆನೆ sir ಅವ್ರು ಅಂತ ಹೇಳ್ದೆ ನಾನು.
ನಿಮ್ಗೆ A to Z ಹೇಳ್ಬಿಟ್ಟವ್ರ? A to Z ಹೇಳ್ಬಿಡ್ತಾರ? ಹಾ
ನಾನೇ ಸರ್ ಸೇರ್ಸಿದ್ದು ಅಂದೆ, ನನ್ಗೇನ್ ಗೊತ್ತು.
ಹಾ ಈಗ ಕೇಳಿ, ನನ್ಗೆ ಏನು ಕೇಳ್ತಿಲ್ಲ.
ಆಮೇಲೆ ಏನು ಪ್ರಾಬ್ಲಮ್?
ನನ್ಗೆ ಬ್ಯಾಂಕ್ ಅವ್ರು, ಈಗ ಬ್ಯಾಂಕ್ ಅವರು ಸ್ವಸಹಾಯ ಸಂಘ ಅಂದ್ರೆ ಲೋನ್ ಕೊಡೋದು ಎಲ್ಲ ಸ್ಲಿಪ್ ಎಲ್ಲ ಬರ್ತದೆ ಅಲ್ವಾಕ, ಅಲ್ವಾ ಮೇಡಮ್?
ಹಾ ಹಾ
ಈಗ ನಾನು ಅದಕ್ಕೆ ಸ್ಲಿಪ್ ತಂದ್ ಕೊಡಿ, ನಾನು ಕಟ್ತೀನಿ. ನನ್ಗೆ ಯಾವ್ದಾವ್ದಕ್ಕೆ ಎಷ್ಟೆಷ್ಟು ಕಟ್ಟಾಗೈತೆ ಅಂತ ಗೊತ್ತಿಲ್ಲ. ಈಗ 2700 ರೂಪಾಯಿ PRK ದುಡ್ಡು ಅಂತ ಕಟ್ಟಿಸ್ಕೊಂಡ್ರು, ದುಡ್ಡಿಲ್ಲ ಅಂದ್ರು ಕಟ್ಲೇಬೇಕು ಅಂತ ಕಟ್ಟಿಸ್ಕೊಂಡ್ರು.
ಏ ಅಲ್ಲ ರಾಜಿ, ನಾನ್ ಹೇಳ್ತಾರದ್ ಏನ್ ಗೊತ್ತಪ್ಪ? ಅಲ್ಲ ಕಣೋ, ನಾನ್ ಹೇಳ್ತಾರದ್ ಏನ್ ಗೊತ್ತಾ, CC ಖಾತೆ ಆದ್ರೆ ಸ್ಟೇಟ್ಮೆಂಟ್ ತಿಂಗ್ಳಿಗೊಂದ್ಸಲ ಬರ್ತದೆ.
ಹ್ಮ್ ಹ್ಮ್
ವೈಯಕ್ತಿಕ ಖಾತೆ ಆದ್ರೆ ನಿಮ್ಗೆ ಸ್ಟೇಟ್ಮೆಂಟ್ ತೆಗ್ದು ಕೊಡ್ಬೋದು.
ಈಗ ಸಂಘಕ್ ಬಂದು ಸಂಘದಿಂದ ನನಗ್ ಬಂದೈತೆ ಅಲ್ವಾ, ಸಂಘದ್ದೇ ಕೊಡಿ ಅಂತ ಹೇಳ್ತಿರೋದು, ಸಂಘದೇ ಕೊಡಿ.
ಹಾ ಹಾ ಸಂಘ ದಡ್ಡಿ ತರ ಮಾತಾಡ್ತಾ ಇದೀಯಲ್ಲ ನೀನು, ಹೆಂಗ್ ಕೆಲಸ ಮಾಡ್ತಿದ್ದೆ?
ಏನ್ ದಡ್ಡಿ, ಏನ್ ದಡ್ಡಿ?
ಏ ಅಲ್ಲಿ ಸ್ಟೇಟ್ಮೆಂಟ್ ಅಲ್ಲೇ ಬರ್ತದಲ್ಲ ರಾಜಿ, ಬೇಕಾದ್ರೆ ಬುಕ್ ತಗೊಂಡ್ ನಾನ್ ತೋರ್ಸ್ಕೊಡ್ತೀನಿ.
ಅದು ಸ್ಟೇಟ್ಮೆಂಟ್ ಅದು ಬ್ಯಾಂಕ್ ಒಂದಲ್ಲ, ನಿಮ್ ಸಂಸ್ಥೆದು ಅದು. ಬ್ಯಾಂಕ್ ಒಂದ್ ಬರ್ತಾ ಇಲ್ಲ, ನಿಮ್ ಸಂಸ್ಥೆದು ಅದು, ಬ್ಯಾಂಕ್ ಒಂದಲ್ಲ ಅದು.
ಬ್ಯಾಂಕ್ ಒಂದೇ ಕಣ, ಬ್ಯಾಂಕ್ ಅಲ್ಲಿ ಏನಿದೆ, ಬ್ಯಾಂಕ್ ಒಂದೇ.
ನಿಂಗೆ ಯಾರು ಹೇಳಿದ್ದು? ನೀನ್ ಹೆಂಗ್ ಅರ್ಥ ಮಾಡ್ಕೊಂಡಿದಿ?
ಅದ್ ನಾನು ನೋಡ್ದೆ, ಅದು ಬ್ಯಾಂಕ್ ಒಂದೆಲ್ಲ ಬರೀ ಸಾಲ ಕೊಟ್ಟವರು ಕರ್ನಾಟಕ ಬ್ಯಾಂಕ್ ಅಂತ ಐತೆ, ಬ್ಯಾಂಕ್ ಒಂದ್ ಸ್ಟೇಟ್ಮೆಂಟ್ ಬರ್ತಾ ಇಲ್ಲ ಅಲ್ಲಿ.
ನೀನ್ ಎಷ್ಟು, ನೀನು ಏನು ಹೆಂಗ್ ಮಾಡ್ ಗೊತ್ತಪ್ಪ?
ಈಗ ಯಾವ್ದೋ ಅಲ್ಲಿ ಈಗ ನಾನು ಅಕ್ಕ, ಹಾ ಹೇಳಿ ಹೇಳಿ.
ಅಲ್ಲ ಕಣ್ರಾಜಿ, ನಾನು ಹೇಳೋದ್ ಕೇಳವ, ನಾನು ಹೇಳೋದ್ ಸ್ವಲ್ಪ ಕೇಳು.
ಹಾ
ನಾನು ಈ ಮೇಡಮ್ ಅವಳು ನಾನ್ ಕೆಲ್ಸ ಸೇರ್ಸಿದ್ದು ನಾನೇನೆ.
ಹಾ
ಆಮೇಲೆ ನೀನ್ ಎಷ್ಟು ಕೆಲ್ಸ ಕೇಳೋಳೆ ಪಾಪ ಮೇಡಮ್, ಅವಳು ಅಂತಾಳಲ್ಲ ಅಂತಾಳಲ್ಲ ಅಂತ ನಾನು ಬೊಬ್ಬೆ ಬಡಿತಾ ಇದೀನಿ ಮೇಡಮ್ ಹತ್ರ.
ಹಾ
ಅವ್ರು ಇಲ್ಲ ಕಣ್ರಿ ಇಲ್ಲ ಕಣ್ರಿ ಅಂತ ಹೇಳ್ತಾವ್ರಿ ಮೇಡಮ್. ಅವಳು ಹಂಗಲ್ಲ ಮೇಡಮ್, ಅವಳೊಂದು ಪರ್ಸನಲ್ ಅವಳು ನಮ್ಗೆ ವೈಯಕ್ತಿಕವಾಗಿ ತುಂಬಾ ಒಳ್ಳೆ ಹುಡುಗಿ ಮೇಡಮ್ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ.
ಇಲ್ಲ, ನಾನು ಹಂಗಲ್ಲ, ನಾನು ಒಂದ್ ಸ್ವಲ್ಪ ಬಾಯ
ಇಲ್ಲ ಹಿಂಗೆಲ್ಲ ಮಾತಾಡ್ತಾವ್ರೆ ಅಂತ ಅಂದ್ರು.
ನಾನೀಗ ನಾನು ಅಕ್ಕ ನಿಮ್ಗೆ ಗೊತ್ತು ಮೇಡಮ್, ನಿಮ್ಗೆ ಗೊತ್ತು ನಾವ್ ಎಷ್ಟು ಕಷ್ಟಪಟ್ಟು ದುಡ್ದಿ ಈ ಒಂದೊಂದ್ ರೂಪಾಯಿನ ಹೆಂಗ್ ಮಾಡಿ ನಾವ್ ಎಂತಾರು ಅಂತ.
ಮೇಡಮ್ ಅವಳಿಗೆ ಎಲ್ಲಾ ಕೆಲ್ಸದ ಬಗ್ಗೆ ಎಲ್ಲ ಗೊತ್ತು ಮೇಡಮ್, ಗೊತ್ತು ಅಂತಾನೆ ಹೇಳ್ತಾ ಇದ್ದೀನಿ.
ಈಗ ನನ್ಗೆ ಇಷ್ಟ ದುಡ್ಡು ಕಟ್ಟಿಸ್ಕೊಬಿಟ್ಟು ತಿರ್ಗಾ ದುಡ್ಡು ಕಟ್ಟಿ ಅಂದ್ರೆ ನನ್ಗೆ ಲೆಕ್ಕ ಕೊಡಿ, ನಾನ್ ಕಟ್ತೀನಿ. ನಾನ್ ಕಟ್ಟಲ್ಲ ದುಡ್ಡ ಅಂತಿಲ್ಲ, ನಾನು ದುಡ್ಡು ಕಟ್ಟಲ್ಲ ಅಂತಿಲ್ಲ.
ಅಲ್ಲ ಕಣಪ್ಪ, ಒಂದ್ ಕೆಲ್ಸ ಮಾಡು, ನಿನ್ ಟೌನ್ ಬಂದ್ರೆ ಏನ್ ಮಾಡು ಗೊತ್ತಾ?
ಹಾ ಹೇಳಿ.
ಅಲ್ಲ, ನಿನ್ ಟೌನ್ ಬಂದ್ರೆ ಏನ್ ಮಾಡು ಗೊತ್ತಾ? ಬುಕ್ ತಗೊಂಬಾ, ನಾನು ನಿನ್ ಟೂರ್ ಲೆಕ್ಕ ಹಾಕೋಣ.
ಹಾ ಅದು ಬುಕ್ ಯಾವ ಲೆಕ್ಕ ನಾನು ಪ್ರಿಂಟ್ ಹೊಡ್ಸಿ ನಾನು ಕೊಡ್ತೀನಿ ಬುಕ್ಕ. ನನ್ಗೆ ಬುಕ್ ಬೇಡ, ನನ್ಗೆ ಒರಿಜಿನಲ್ ಸ್ಟೇಟ್ಮೆಂಟ್ ಬೇಕು.
ಏ ಹಂಗ ಆಯ್ತದ ರಾಜಿ, ತಡ್ಡಿ ತಡ್ಡಿ ತರ ಮಾತಾಡ್ತಾ ಇದೀಯಲ್ಲ ನೀನು.
ಹ್ಞೂ ದಡ್ರು ಮಾಡ್ಬಿಡ್ತಾರೆ, ಕೇಳ್ದವ್ರೆ ದಡ್ರು ಮಾಡ್ತಾರೆ.
ಏ ರಾಜಿ, ನೀ ಹಂಗಲ್ಲ ಕಣಪ್ಪ, ಬುಕ್ಕಲ್ಲಿ ಏನ್ ಕಟ್ಟಿರ್ತಾರೆ, ನೀನ್ ಏನ್ ಕಟ್ಟಿರ್ ನೋಡೋಣ ಬಿಡು.
ಬುಕ್ ಬೇಡ ಅಂತ ನಾನು ಹೇಳ್ತಿಲ್ವಾ? ಈಗ ಬ್ಯಾಂಕ್ ಹೋಯ್ತೈತೆ ಅಂತ ಅಂದ್ರಲ್ಲ, ಈಗ ನಾವ್ ಕಟ್ಟಿರೋದೆಲ್ಲ ಬ್ಯಾಂಕ್ ಅಕೌಂಟ್ ಹೋಯ್ತದೆ ಅಂದ್ರಲ್ಲ, ಬ್ಯಾಂಕ್ ಮುಂದೆ ಕೊಡ್ಲಿ ಸ್ಟೇಟ್ಮೆಂಟು.
ನೀನ್ ನಾನ್ ಹೇಳೋದ್ ಅರ್ಥನೇ ಆಯ್ತಲ್ಲ. ಒಂದ್ ಕೆಲ್ಸ ಮಾಡು, ಈಗ ಸುಮ್ನೆ ಯಾಕೆ ಅವ್ರ ಹತ್ರ ಹೆಂಗೋ ವಾದ ಮಾಡ್ಕೋ, ನಾನ್ ನೀನ್ ಚೆನ್ನಾಗಿದ್ದೀನಿ, ನನ್ ನಿನ್ಗೆ ಯಾಕೆ?
ಹ್ಮ್ ಹ್ಮ್
ಒಂದ್ ಕೆಲ್ಸ ಮಾಡು, ಬುಕ್ ತಗೊಂಬಾ ಅನ್ನಬೇಕಾ, ಅಲ್ಲಿದ್ದ ಫೋನ್ ಮಾಡು ಮೇಡಮ್ ಬಂದಿದೀನಿ ಬಾ ಅಂತ. ಅವ್ರು ಯಾರಿಗೂ ಹೇಳಕ್ ಹೋಗ್ಬೇಡ, ಸುಮ್ನೆ ನಾನೇ ಬರ್ತೀನಿ ಸೀದಾ ಅಲ್ಗೆ ಬಂದ್ಬಿಟ್ಟು ಲೆಕ್ಕ ನೋಡೋಣ ನಾನ್ ಏನ್ ಕಟ್ಟಿದಿ ಏನು ಎತ್ತ ಅಂತ.
ಹ್ಮ್ ಹ್ಮ್ ನಂಗೆ ಇನ್ಸೂರೆನ್ಸ್ ಎಷ್ಟೆಷ್ಟು ಕಟ್ಟಿದೀನಿ, ಅದೆಲ್ಲ ಇಷ್ಟ್ ಕಟ್ಟಿದೀನಿ, ಈಗ 2700 ರೂಪಾಯಿ ಕಟ್ಟಿದೀನಿ, ನನ್ಗೆ ಅಲ್ಲಿ ಸ್ಲಿಪ್ ಇಲ್ಲ.
ಅದೆಲ್ಲ ನಾನ್ ಲೆಕ್ಕ ಕೊಡ್ತೀನಿ ಬಾ, ನಾನ್ ಕೊಡ್ತೀನಿ ಬಾರವಾ. ನಾನು ಮೇಡಮ್ ಅವಳು ಅಂತಾಳಲ್ಲ ಒಳ್ಳೆ ಒಳ್ಳೆ ಹುಡುಗಿ ಮೇಡಮ್ ಅಂತ ಹೇಳ್ತಾ ಇದೀನಿ, ಇಲ್ಲ ಹಿಂಗೆಲ್ಲ ಮಾತಾಡಿದ್ರು.
ಈಗ 2700 ರೂಪಾಯಿ, ಈಗ 2700 ರೂಪಾಯಿ PRK ಇಲ್ಲ ಅಂದ್ರು ಹಿಂಸೆ ಮಾಡಿ. ಆಮೇಲೆ ಅದ್ ಏನಕ್ಕೆ ಅದು ಒಂದ್ ಬಿಲ್ ಕೊಡ್ಬೇಕಲ್ವಾ ನಂಗೆ?
PRK ಕಟ್ಲೇಬೇಕು, ಮನೆಯಲ್ಲಿ ಏನಾರ ಹೆಚ್ಚು ಕಮ್ಮಿ ಆಯ್ತು. ಏ ಸರಿ, ಎಲ್ಲಕ್ಕೂ ಇಡೀ 20-25 ಸಾವಿರ ಜನ, 22 ಲಕ್ಷ, ಅದು ಎಷ್ಟು ಒಂದ್ 7-8 ಲಕ್ಷ ಜನ ಆಯ್ತು, ಎಲ್ಲಾರ್ಗುನು ಏ ಕೊಡಕ್ ಆಗಲ್ಲ ಕಣ್ರಜಿ.
ಕೊಡ್ಬೇಕಲ್ವಾ?
ದಡ್ಡಿ ತರ ಮಾತಾಡ್ತಿದ್ರೆ ನೀನ್ ಏನ್ ಕೆಲ್ಸ ಕಲ್ತ್ಕೊಂಡೆ ನೀನು?
ಇವೆಲ್ಲ ಹಿಂಗೆ ಬರೀ ಕೈ ಬರವಣಿಗೆಲಿ ಬಾಯಿ ಮಾತಲ್ಲಿ ಎಲ್ಲ ನಾವು ಎಷ್ಟಾರ ಕೊಟ್ಬಿಡ್ಬೇಕ ಹಂಗಾದ್ರೆ?
ಏ ಹಂಗಲ್ಲ ರಾಜಿ, ನೀನ್ ಮತ್ತೆ ನೀನು ಇದು ಒಳಗೆರೆ ಮಾಡಿಸಿದ್ರೆ ಹೆಂಗ್ ಕೆಲ್ಸ ಮಾಡ್ದೆ?
ಇವನ್ನೆಲ್ಲ ನನ್ಗೆ ಹೇಳ್ಕೊಟ್ಟಿರ್ಲಿಲ್ಲ.
2 ವರ್ಷ ಮಾಡ್ದೆ ಅಲ್ವಾ?
ನನ್ಗೆ 2 ವರ್ಷ ಎಲ್ಲ 6 ತಿಂಗಳು ಮಾಡಿದ್ದು. ಹಿಂಗೆಲ್ಲ ಗೊತ್ತಿದ್ರೆ ನಾನು ನಿಜವಾಗ್ಲೂ ಕೆಲ್ಸಕ್ಕೆ ಸೇರ್ಕೋತಿರ್ಲಿಲ್ಲ.
6 ತಿಂಗ್ಳಾ?
ನನ್ಗೆ ಅನುಭವ ಆದ್ಮೇಲೆ ನನಗ್ ಗೊತ್ತಾಯ್ತಾ ಇದೆ.
ಏ ಇಲ್ಲ ಇಲ್ಲ, ಹಂಗೆಲ್ಲ ಆಗಲ್ಲ ರಾಜಿ.
ಈಗ ನಾನು ಒಂದೊಂದ್ ರೂಪಾಯಿನ ಎಲ್ಲಿಂದ ತಂದ್ ಕಟ್ಲಿ?
ನೀನು ನಾನು ಎಷ್ಟ್ ವರ್ಷ ಕೆಲಸ ಮಾಡ್ತಾ ಇದೀನಿ ನೋಡು, 11 ವರ್ಷ ಕೆಲಸ ಮಾಡ್ತಾ ಇದೀನಿ, ಏನಾರ ಹೆಚ್ಚು ಕಮ್ಮಿ ಆಗೈತ ರಾಜಿ?
ಹಾ,
ನೀನ್ ಫಸ್ಟ್ ಪರ್ಸನಲ್ ಮಾತಾಡೋಣ, ಅದ್ ಬೇಡ ನನಗೆ, ಕೆಲ್ಸ ಬೇಡ ಏನು ಬೇಡ.
ಪರ್ಸನಲ್ ನಾನು ಕೆಲ್ಸ ಬೇಕಾಗಿಲ್ಲ ನನ್ಗೆ, ಕೆಲ್ಸದೇ ನಾನು ನಂದ ಒಂದ್ ಹೇಳ್ತಿರೋದು.
ಈಗ ಒಂದ್ ಕೆಲ್ಸ ಮಾಡು, ಈಗ ಬುಕ್ಕು ಕೆಲ್ಸ ಬೇಡನೆ ಬಿಟ್ಟಾಕು, ಅಯ್ಯೋ ಬೇಡನೆ ಬಿಟ್ಟಾಕು, ಇದೆಲ್ಲ ಇನ್ನೊಂದದೇ. ನಾನು ಮಾತಾಡ್ತಾ ಇದೀನಿ ಏನ್ ಗೊತ್ತಾ, ಕೆಲ್ಸ ಅಂದ್ರೆ ಬೇಡ.
ಆಮೇಲೆ ನಿಮ್ಗೆಲ್ಲ ಗೊತ್ತು, ಅನ್ನಪೂರ್ಣ ಮೇಡಮ್ ನಮ್ಮ ಹತ್ರ 900 ರೂಪಾಯಿ ದುಡ್ಡು ಇಸ್ಕೊಂಡ್ರು ಅವ್ರ ಮನೇಲಿ. ವಾಪಸ್ ಕೊಟ್ರ ಅದು ದುಡ್ಡ ಕೊಡ್ತೀನಿ ಯಾವ್ದೋ ಅನ್ನ ಎಲ್ಲಾರ ಹತ್ರನು SP ಗಳ ಹತ್ರ ಅದೇನಕ್ಕೋ ಸಾಲ್ಟೇಜ್ ಆಗೈತೆ ಅಂತ 900 ರೂಪಾಯಿ ದುಡ್ಡು ಇಸ್ಕೊಂಡ್ರಲ್ಲ, ಕೊಟ್ರ ವಾಪಸ್ ಹೋದ?
ಯಾವ 900 ರೂಪಾಯಿನವ? ಹಾ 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 ಅದನ್ನ ಅವನ ಕೇಳ್ಬೇಕಿತ್ತು ನೀನು.
ನನ್ಗೆ ಎಲ್ಲ ಈಗ ಒಂದ್ಸತ ರಿವೈಂಡ್ ಹಾಕ್ತಿದೀನಿ.
ಬೇಕಾರೆ ಅನ್ಪೂರ್ಣ ಮೇಡಮ್ ನಂಬರ್ ಐತೆ ಕಣಪ್ಪ. ಅಲ್ಲ ರಾಜಿ, ನೀನ್ ನನ್ನ ಹತ್ರ ಮಾತಾಡು, ನಾನು ನೀನ್ ಚೆನ್ನಾಗಿರ್ತಾನೆ ಮಾತಾಡೋಣ.
ಹ್ಮ್ ಹ್ಮ್
ಈಗ ಅನ್ನಪೂರ್ಣ ಮೇಡಮ್ ನಂಬರ್ ಕೊಡ್ತೀನಿ, ಮೇಡಮ್ ಈಸ್ಕೊಂಡ್ರಲ್ಲ ಕೊಡಿ ಮೇಡಮ್ ಅಂತ ಕೇಳು.
ಹ್ಮ್ ಸರಿ ಅಕ್ಕ, ನಾನು ನಿಮ್ಗೆ ಹೇಳ್ತಿರೋದ್ ಅಷ್ಟೇ.
ಅದಕ್ಕೂ ಇದಕ್ಕೂ ಯಾಕೆ ಇದ್ ಮಾಡ್ತೀಯ? ಈಗ ಗಂಡ ಹೆಂಡತಿ ಇಬ್ಬರೊಬ್ಬರು ಮರಣ ಹೋದ್ರೆ ಸಾಲ ಮನ್ನಾ ಆಗುತ್ತೆ.
ಇದನ್ನ ಹೇಳ್ತಿರೋದು ಅಷ್ಟೇ.
ಅದು ಎಲ್ಲಾ ಬ್ಯಾಂಕ್ ಅಲ್ಲೂ ಐತೆ, ಎಲ್ಲಾ ಉಜ್ಜೀವನ್, ಗ್ರಾಮೀಣ ಕೂಟ ಎಲ್ಲಾದ್ರಲ್ಲೂ ಐತೆ. ಸಾಲ ಮನ್ನಾ ಆಗುತ್ತಲ್ಲ ಅದ್ರದ್ದು.
ಅವರು ಮನ್ನಾ ಮಾಡೋ ವರ್ಷ ವರ್ಷನೂ ಕಟ್ಟಿಸ್ಕೋಬೇಕಾ?
ವರ್ಷಕ್ಕೆ ವರ್ಷ ಇಲ್ಲ ಕಣೋ.
ಏ, ಹೋದ್ ವರ್ಷನೂ ಕಟ್ಟಿಸ್ಕೊಂಡಿದ್ರು, ಆಚೆ ವರ್ಷನೂ ನಾನ್ ಸಂಘಕ್ ಸೇರೋಕಿಂತ
ಔಟ್ ಸ್ಟ್ಯಾಂಡಿಂಗ್ ಎಷ್ಟಿರ್ತದೆ ಅಷ್ಟ್ ಮಾತ್ರ ಕಟ್ಸ್ಕೊತಾರೆ ಗೊತ್ತಾ?
ನಾವು ಸಂಘಕ್ ಸೇರ್ದಾಗಿಂದಾನು ವರ್ಷ ವರ್ಷನೂ ಕಟ್ಟಿಸ್ಕೊತಾವ್ರೆ ಇದನ್ನ.
ನೀನು ದಡ್ಡಿ ತರ ಮಾತಾಡ್ಬೇಡ. ವರ್ಷ ವರ್ಷ ಅಂತ ಅಲ್ಲ ಕಣೋ, ಔಟ್ ಸ್ಟ್ಯಾಂಡಿಂಗ್ ಈಗ 1 ಲಕ್ಷ ಸಾಲ ತಕೊಂಡ್ರೆ ನೀನು ಗ್ರಾಮೀಣ ಕೊಡ್ತಾರ, ಉಜ್ಜೀವನ ಏನ್ ಮಾಡ್ತಾರೆ
ಈಗ ಪರ್ಸೆಂಟೇಜ್ ಎಷ್ಟು ಮೇಡಮ್? ಈಗ 1 ಲಕ್ಷಕ್ಕೆ ಬಡ್ಡಿ ಎಷ್ಟು
14% ಬಡ್ಡಿ ನಮ್ಗೆ ವರ್ಷಕ್ಕೆ.
ವರ್ಷಕ್ಕೆ?
ಅದು ಕಟ್ಟಿ ಇಂಟ್ರೆಸ್ಟ್ ವಾರ ವಾರ ಜಾಸ್ತಿ ಕಟ್ರೆ ಕಮ್ಮಿ ಕಮ್ಮಿ ಕಂತ್ ಬೀಳ್ತದೆ.
14%. ಕಮ್ಮಿನೇ ಆಗಿಲ್ವಲ್ಲ ಮೇಡಮ್, ಎಲ್ ಕಮ್ಮಿ ಆಗದೆ?
ಅದಕ್ಕೆ ನಾನು ಹೇಳ್ತಾ ಇರೋದು, ನೀನ್ ಸುಮ್ ಪಾಪ ಅವ್ರ ಹತ್ರ ಯಾಕೆ ಮಾತಾಡಕ್ ಹೋಯ್ತಿ, ಬುಕ್ ತಗೊಂಬ, ನಾನ್ ನಿಂಗೆ ಲೆಕ್ಕ ಕೊಡ್ತೀನಿ ಅಷ್ಟೇ. ಅದಕ್ಕೆ ನನ್ ಮಾತ್ ಸುಮ್ನೆ ಮಾಡ್ದೆ ನಿಂಗೆ.
ಈಗ ಬ್ಯಾಂಕ್ ಅಲ್ಲೇ ತಾನೇ ಲೋನ್ ಕೊಡೋದು, ಬ್ಯಾಂಕ್ ಅವ್ರು 5% ಅಲ್ವಾ ಕೊಡೋದು ಮೇಡಮ್?
ಓಲಿ ಬಿಟ್ಟಾಕು ರಾಜಿ, ಓಲಿ ಬಿಟ್ಟಾಕು ರಾಜಿ. ಆ
ಬ್ಯಾಂಕ್ ಅಲ್ಲಿ CC form ಕೊಟ್ಟು ಬ್ಯಾಂಕ್ ಅವರೇ ಹಾಕೋದಾದ್ರೆ ಬ್ಯಾಂಕ್ ಅವ್ರು 5% ಅಲ್ವಾ ಕೊಡೋದು?
ಏ ಯಾರ 5%?
ಲಕ್ಷಕ್ಕೆ 5% ಅಂತ
9%, 9% 90 ಪೈಸಾ ಬಡ್ಡಿ. ಯಾಕೆ ನಿಂಗೆ ದಡ್ಡಿ ತರ ಮಾತಾಡ್ತಾ ಇದೀಯ ನಿಂಗೆ?
ಯಾಕ್ ಮೇಡಮ್? RBI rules ಪ್ರಕಾರ 5% ಅಲ್ವಾ ಮೇಡಮ್?
ಏ ನೀ ಸರಿ ಬಾ ಹೋಗೋಣ, ಯಾವ ಬ್ಯಾಂಕ್ ಹೋಗೋಣ ಬಾ. ಎಷ್ಟ್ ಪರ್ಸೆಂಟ್ ಸರ್? 1 ಲಕ್ಷ ಲೋನ್ ತಗೊಂಡ್ರೆ ಈ ವಿಜಯ ಬ್ಯಾಂಕ್ ಅಲ್ಲೇ ಕೇಳು, ವಿಜಯ ಬ್ಯಾಂಕ್ ಅಲ್ಲೇ ಕೇಳು, ವಿಜಯ ಬ್ಯಾಂಕ್ ಅಲ್ಲೇ
9ಕ್ಕೆ ನೀವ್ಯಾಕೆ 14% ತಗೋತಿದ್ರಿ? ಆಯ್ತು, ಈಗ 9%ಗೆ ನೀವ್ಯಾಕೆ 14% ತಗೋತಿದ್ರಿ?
ಪರ್ಸೆಂಟ್ ನಮ್ದು ಕಟ್ಟಿ ಇಂಟ್ರೆಸ್ಟ್ ಕಣ ನಮ್ದು.
ಏನ್?
ನೀನ್ ಅರ್ಥ ಮಾಡ್ಕೋ ನೀನ್ ಫಸ್ಟ್. ಅದಕ್ಕೆ ನಾನು ಹೇಳಿದ್ದು ಬುಕ್ ತಗೊಂಬ, ನೀನ್ ಕರೆಕ್ಟ್ ಅರ್ಥ ಆಗಿ ನಾನ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದು. ಆಮೇಲೆ ನನ್ನ ಇದ್ ಮಾಡ್ತಾ ಇದ್ರು ಹಿಂಗೆ ಏನಮ್ಮ ಅಂತ. ಇಲ್ಲ ಸರ್, ಅದು ಅವ್ರೇನ್ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಜನನೇ, ಏನೋ ಕೇಳ್ತಿದ್ದಾಳೆ ಗೊತ್ತಾಗ್ತಿಲ್ಲ ಅಷ್ಟೇನೆ, ನಾನ್ ಮಾತಾಡ್ತೀನಿ ಬಿಡಿ ಸರ್ ಅಂತ ನಾನ್ ಹಿಂಗ್ ಮಾಡಿದ್ದು ಫೋನ್. ಇವಾಗ ಹೋಗ್ಲಿ ಬಿಡು, ಟೌನ್ ಬಂದಾಗ ಫೋನ್ ಹಾಕು, ಬರ್ತೀನಿ ಆಯ್ತಾ?
ಸರಿ ಆಯ್ತು ಮೇಡಮ್, ಬರ್ತೀನಿ ಬಿಡಿ.
ಹಾ ಸರಿಯಪ್ಪ, ಆಯ್ತು.